ವಿಶ್ವ ಮಹಿಳಾ ದಿನಾಚರಣೆಯನ್ನ ಮಂಚೇನಹಳ್ಳಿ ನ್ಯೂ ಬ್ರೈಟ್ ಶಾಲಾ ಸಂಸ್ಥೆ ವತಿಯಿಂದ ಪೀಳೆಕಮ್ಮ ಸಮುದಾಯ ಭವನದಲ್ಲಿ ಏರ್ಪಡಿಸಲಾಗಿತ್ತು. ವಿಶ್ವ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಏರ್ಪಡಿಸಲಾಗಿದ್ದ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಮಾಜದಲ್ಲಿ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲಿ ಸಬಲೆಯರಾಗಿದ್ದಾರೆ ಎಂದು ತೋರಿಸುವ ರಾಜಕೀಯ, ಕಾನೂನು, ಶಿಕ್ಷಣ, ಸಾಹಿತ್ಯ, ಪತ್ರಿಕಾರಂಗ, ವೈದ್ಯಕೀಯ ಗುರಿ ಹೊಂದಿದ್ರೆ ವಿಕಲಚೇತನರಾದರೂ ಸಾಧನೆ ಮಾಡಬಹುದು ಎಂಬುದು ತೋರಿಸುವ ಒಲಿಂಪಿಕ್ ಕ್ರೀಡಾಕರಣೆ ಪ್ರತಿ ವಿಭಾಗಕ್ಕೆ ಸಂಬಂಧಿಸಿದಂತೆ ಮಹಿಳೆಯರನ್ನು ಗುರುತಿಸಿ ಮುಖ್ಯ ಅತಿಥಿಗಳಾಗಿ ಆಹ್ವಾನಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಹಿಳಾ ಸಾಧಕಿಯರಿಂದ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ವೈದ್ಯರು ಡಾಕ್ಟರ್ ಗೀತಾ ಮಾತನಾಡಿ, ಸಮಾಜದಲ್ಲಿ ವೈದ್ಯರು ಮುಖ್ಯ ಪಾತ್ರವನ್ನು ವಹಿಸಬೇಕಾಗ್ತದೆ. ಅದರಂತೆ ಯುವ ಪೀಳಿಗೆ ವಿದ್ಯಾರ್ಥಿನಿಯರು ಉತ್ತಮ ವಿದ್ಯಾ ತರಗತಿಗಳನ್ನು ವ್ಯಾಸಂಗ ಮಾಡಿ ಸಮಾಜದಲ್ಲಿ ಉನ್ನತ ಶ್ರೇಣಿಗೆ ಸೇರಬೇಕು. ಮಹಿಳೆ ಅಂದ್ರೆ ಕೇವಲ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಲು ಸೀಮಿತವಾಗಬಾರದು, ಎಲ್ಲವನ್ನು ಮಾಡಬಲ್ಲೆ ಎಂಬ ಸಾಧನೆ ಗುರಿಯನ್ನ ಇಟ್ಕೊಂಡು ಮುಂದೆ ಸಾಗಬೇಕು ಅಂತ ಸಲಹೆ ನೀಡಿದ್ರು. ಇದಕ್ಕೆ ಉದಾಹರಣೆಯಾಗಿ ಸಮಾಜದಲ್ಲಿ ಗುರುತಿಸಿಕೊಂಡ ಅನೇಕ ಮಹಿಳಾ ಸಾಧಕಿಯರ ಹೆಸರುಗಳನ್ನು ಹೇಳಿದ್ರು. ಕಾನೂನು ಸಲಹೆ ಬಗ್ಗೆ ಸಂವಿಧಾನದಲ್ಲಿ ಮಹಿಳೆಯರ ಹಕ್ಕುಗಳನ್ನ, ಕಾನೂನು ಅರಿವನ್ನ ಮಹಿಳಾ ವಕೀಲರಾದ ಗೀತಾರವರು ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವ ದೌರ್ಜನ್ಯ ರಕ್ಷಣೆ ಬಗ್ಗೆ ವಿವರಿಸಿದ್ರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಪ್ರಿಯಾಂಕಾ ಮಾತನಾಡಿ, ಮಹಿಳೆ ಅಂದ್ರೆ ಕೇವಲ ಅಡುಗೆ ಮನೆಗೆ ಸೀಮಿತವಾಗಬಾರದು, ಸಮಾಜದಲ್ಲಿ ಅಂಕುಡೊಂಕುಗಳು ಸಮಾನತೆ ದೊರಕಿಸಿಕೊಡುವ ಪ್ರಯತ್ನವನ್ನು ಮಾಡಬೇಕು ಅಂದ್ರು. ಸಾಹಿತ್ಯ ರಚನೆಯ ಬಗ್ಗೆ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಪ್ರಭಾ ನಾರಾಯಣಗೌಡರು ಮಹಿಳೆ ಅಂದ್ರೆ ಅಬಲೆ ಅಲ್ಲ ಸಬಲೆ ಎಂಬುದನ್ನ ಕವನದ ಮೂಲಕ ವಿವರಿಸಿದ್ರು. ಪತ್ರಕರ್ತರು ಪದ್ಮವ್ವ ತಮ್ಮನವರು ಮಾತನಾಡಿ, ಸಮಾಜದಲ್ಲಿ ಮಹಿಳೆ ಬೆಳಿಬೇಕು ಅಂದ್ರೆ ಎಷ್ಟು ಸಮಸ್ಯೆಗಳನ್ನು ಎದುರಿಸಬೇಕು, ಮಹಿಳೆ ಪ್ರತಿಯೊಂದು ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಲು ಗುರಿಯನ್ನ ಸಾಧಿಸಬೇಕು, ಬೇರೊಬ್ಬರು ಟೀಕೆ ಮಾಡುವ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು ಅಂತ ಸಲಹೆ ಕೊಟ್ಟರು. ಒಲಿಂಪಿಕ್ ಕ್ರೀಡಾಕರಣೆ, ಶ್ರೀಲಂಕಾ ಒಲಿಂಪಿಕ್ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಂಗಾರದ ಪದಕ ಗೆದ್ದ ಡಾಕ್ಟರ್ ಭಾಗ್ಯಮ್ಮರವರು ಮಾತನಾಡಿ, ಪೋಷಕರು ಪ್ರತಿ ಮನೆಯಲ್ಲಿ ವಿಕಲಚೇತನರು ಇದ್ರೆ ಅವರ ಬಗ್ಗೆ ನಿರ್ಲಕ್ಷ್ಯ ತೋರದೆ ಎಲ್ಲರ ಸಮಾನವಾಗಿ ಅವರನ್ನ ಬೆಳೆಸಿ ಸಮಾಜದಲ್ಲಿ ಉನ್ನತ ಮಾರ್ಗಕ್ಕೆ ಕಳಿಸಲು ಪ್ರಯತ್ನಿಸಬೇಕು ಅಂತ ಸಲಹೆ ಕೊಟ್ಟರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ Narasimhareddy, New Bright Education Society C E O Rakesh, New Bright ಮತ್ತು ವಿಶ್ವ ಯುವಕ ಕೇಂದ್ರ ನ್ಯೂ ಡೆಲ್ಲಿ ನ್ಯೂ ಬ್ರೈಟ್ ಶಾಲೆಯ ಶಾಲೆಯ ವ್ಯವಸ್ಥಾಪಕರು ರಾಜಾ ಸೋಲಮನ್, ಪ್ಯಾರಾಮೆಡಿಕಲ್ ಕಾಲೇಜಿನ ಉಪನ್ಯಾಸಕ ವರ್ಗ, ಪ್ಯಾರಾಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿಗಳು, ನ್ಯೂ ಬ್ರೈಟ್ ಶಾಲಾ ಶಿಕ್ಷಕ ವರ್ಗ, ಶಾಲಾ ಮಕ್ಕಳು, ಪೋಷಕರು ಉಪಸ್ಥಿತರಿದ್ದರು.
ಅಷ್ಟೇ ಮಕ್ಕಳು ಬೆಳಿಗ್ಗೆ ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಈಗ ಏನು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂತೀರೋ ಮುಂದೆನೂ ಅದೇ ರೀತಿ ಇರುತ್ತೆ. ಮಹಿಳೆಯರು ನಮ್ಮ ಕೈಲಿ ಏನೂ ಆಗಲ್ಲ ಅನ್ಬಾರ್ದು, ಎಲ್ಲ ಮಾಡ್ತೀವಿ, ಎಲ್ಲ ಕ್ಷೇತ್ರದಲ್ಲೂ ನಾವು ಸಾಧನೆ ಮಾಡ್ಕೊಂಡು ಹೋಗ್ಬೋದು. ಈ ಉದ್ದೇಶ ಎಲ್ಲರಿಗೂ ಇರಬೇಕು. ಪ್ರತಿಯೊಂದರಲ್ಲೂ ಅಷ್ಟೇ, ಪ್ರತಿ ಮನೆಯಲ್ಲೂ ಒಂದು ಗೃಹಿಣಿ ಆಕೆ ಆಕೆ ಒಂದು ಸಾಧನೆ ಮಾಡ್ತಾಳೆ. ಒಂದು ಒಂದು ಗೃಹಿಣಿ ಅಂದ್ರೆ ಒಂದು ಮನೆಯನ್ನ ಸುಖವಾಗಿ ಇಟ್ಕೊಂಡು ಹೋಗ್ಬೋದು, ಸುಖವಾಗಿ ಇಟ್ಕೊಳ್ಬಹುದು ಅನ್ನೋದಕ್ಕೆ ಉದಾಹರಣೆ ಆಕೆನೇ. ಅದೇ ರೀತಿಯಲ್ಲೇನೆ.